ನೋಡಿ, ಇದೊಂದು ತೆಂಗಿನ ಮರ. ಇದು ಲೈನ್ ಇದೆ, ಹೆಚ್ಚಿಗೆ ಲೈನ್. ಇದಕ್ಕೆ ಯಾವಾಗಲೂ ತಾಗಿಕೊಂಡಿರ್ತದೆ. ಅಂದರೆ ಈಗ ತೆಂಗಿನಕಾಯಿ ತೆಗೆದು ಸ್ವಲ್ಪ ಆಚೆ ಹೋಗಿದೆ, ಒಂದು 1 ಇಂಚ್ ಗ್ಯಾಪ್ ಉಂಟು. ಹಾಗೆ ಇದನ್ನು ನಾವು ಇವತ್ತು ಎಳೆದು ಕಟ್ಟುವಂತ ಬಂದಿದ್ದೇವೆ ಇಲ್ಲಿ ಬಂಡಲ್ಕಟ್ಟೆ. ಆಯ್ತು, ರೋಪೆಲ್ಲ ಹಾಕಿ ಆಯಿತು. ನೋಡಿ, ಇಷ್ಟು ಇಷ್ಟು ಲೈನಿಂದ ಇಷ್ಟು ಹೊರಗೆ ಉಂಟು. ನೋಡಿ, ಲೈನಿಂದ ತೆಂಗಿನ ಮರ ಇಷ್ಟು ಹೊರಗೆ ಉಂಟು. ಇದನ್ನು ಎಳೆದು ಕಟ್ಟಬೇಕು. ಅಂದರೆ ಲೈನಿಗೆ ತಾಗಬಾರ್ದು ಅಂತ. ಅಂದ್ರೆ ಅಲ್ಲಿ ಬೇಸಿಗೆಗಾಲ ಬೆಂಕಿ ಬರ್ತಾ ಆಯ್ತದೆ, ಸ್ವಲ್ಪ ಹೊಗೆ ವೈರ್ ತಾಗೋದು. ಅದನ್ನು ಎಳೆದು ಕಟ್ಟುವ. ಅಂದು ಮರ ನೆಟ್ಟೆ ಕಟ್ಟೋದು.
ನೆಟ್ಟೆ ಕಟ್ಟುದು ಯಾರು ತೋಟ
ಅಯ್ಯೋ ಕಿರಣ ಬಲ್ಲಿ ಅಂದಪ್ಪ.
ತೋಟ.
ನೋಡಿ, ತೆಂಗಿನ ಮರಕ್ಕೆ ರೋಪ್ ಕಟ್ಟಿ ಆಯಿತು. ಇನ್ನು ಅದನ್ನೊಂದು ಚೈನ್ ಪುಲಿ ಹಾಕಿ ಎಳೆಯುವಂಥ ಕೆಲಸ ಆಗಬೇಕು. ಅಂದರೆ ಇದು ಒಂದು 7-8 ಫೀಟ್ ಅಷ್ಟು ಬರಬೇಕಾಗ್ತದೆ, ಆ ವೈರ್ ತಪ್ಪಿ ಬರಬೇಕು ಅಂತ ತೆಂಗಿನ ಮರ. ಇದು ಈ ತೆಂಗಿನ ಮರಕ್ಕೆ ಕಟ್ಟುವಂಥದ್ದು ನಾವು. ಆ ತೆಂಗಿನ ಮರದಲ್ಲಿ ಇಲ್ಲಿಂದ ಒಂದು ಅಲ್ಲಿಗೆ ಒಂದು ಎಷ್ಟು, ಒಂದು 25, 20 ಮೀಟರ್ ಉಂಟು ಅಂತ ಕಾಣ್ತದೆ. 20 ಮೀಟರ್ ದೂರಕ್ಕೆ ಇಲ್ಲಿ ಕಟ್ಟುವಂಥದ್ದು ನಾವು. ಇದಕ್ಕೆ ಕಟ್ಟುವ. ಈಗ ಟೈಟ್ ಮಾಡಿದ್ದನ್ನು ರೋಪ್ ಕಟ್ಟಾಯ್ತಾ? ಇಲ್ಲಿ ಕಟ್ಟಿಂಗ್ ಬೇರೆ ಕಟ್ಟಾಗುದಿಲ್ಲ, ಎಲ್ಲ ಕಟ್ ಮಾಡುವ. ಎಸ್.
ಕ್ಲೀನಾಗಿ ಮಾತ್ರ.
ಕ್ಲೀನ್ ಕಟ್ಟಲ್ಲ.
ಕ್ಲೀನ್ ಕಟ್ಟಿ. ಚೈನ್ ಪುಲಿ ಉಂಟು.
ಆಯ್ತಾ? ಹೋಯ್ತದೆ, ಟೈಟ್ ಆಂಡದೆ.
ರೈಟ್.
ನಾನೊಂಜಿ ಬೋಲ್ಟ್ ನೆಟ್ ಒಂಜಿ ಕಾಯ್ತಿಲ್ಲ.
ಕ್ಲೀನ್.
ಡಬಲ್ ನೆಟ್ ಪಾರ್ಜಿ ಪಣ್ಣೀರ ಪೂಜಿ ಇನ್ನು ಸುಮಾರು ಬಾಳಿಕೆ ಬರುತ್ತೆ. ಅಂಚ ನೆಟ್ ನಮ್ಮ ಕಾಂಪ್ರಮೈಸ್ ಬೇಲೆ ಕಾಂಪ್ರಮೈಸ್ ಮಾಡ್ತಾರೆ ಆಯ್ತಾ? ಇಂಚ ಆವಡ ಅಂಚನೆ ಉಂಟು. ಏತ್ ಕಮ್ಮಿಟ್ ಕಟ್ಟದ ಅಂದ್ರೆ ಕಟ್ ಏತ್ ಕಮ್ಮಿಟ್ ಕಟ್ಟದ ಅಂದ್ರೆ ವಿಷಯ.
ಏತ್ ವರ್ಷ ಬಾಳಿಕೆ ಬರ್ಪುಂಡು.
ಬಾಳಿಕೆ ಬರ್ಪುಂಡು ಮ್ಯಾಟರ್.
ಕಮ್ಮಿ ಕಟ್ಟದ ಪೋಯ್ತಾ ಆಯ್ ಕಮ್ಮಿ ಟೈ ಒಂಜಿ ನೆಟ್ ಬರ್ತದೆ ಅವು ಉಂಡು ಅನ್ಪೇರು.
ಡಬಲ್ ನೆಟ್ ಎಟ್ಟೆ ರೋಪ್, ಎಟ್ಟೆ ಕ್ಲ್ಯಾಂಪ್, ಎಟ್ಟೆ ಗ್ಯಾಸ್ ಪೈಪ್. ಓಕೆ ಕಿರಣ.
ಓಕೆ, ಐನಾರು ಸುತ್ತುವಾರು.
ಇಲ್ಲಿ ತಿರ್ಗಲವ ಇಂಚಿ ತಿರ್ಗಲ ಆಪುಜಿ ಆಪುಜಿ ಆಪುಜಿ. ಎಸ್, ತೆಂಗಿನ ಮರ ವೈರಿಗೆ ತಾಗುವಂಥದ್ದನ್ನು ಕಟ್ಟಿ ಆಯ್ತು. ಈಗ ತೆಂಗಿನ ಮರವನ್ನು ಕಟ್ಟಿ ಆಯಿತು. 1 ಮೀಟರ್ ಅಷ್ಟು ತೆಂಗಿನ ಮರ ಮತ್ತು ಆ ವೈರಿಗೆ 1 ಮೀಟರ್ ಅಷ್ಟು ಗ್ಯಾಪ್ ಬಂದಿದೆ. ಈಗ ಇನ್ನು ತಾಗಲಿಕ್ಕೆ ಮರದ ತುದಿ ಸುಮಾರು ಒಂದು 8ರಿಂದ 10 ಫೀಟ್ ಈಚೆ ಬಂದಿದೆ, ನೋಡ್ಬೋದು ನೀವು.